ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡಿಫ್ರೆಂಟಾಗಿ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಗುರುವಾರದ ವ್ಲಾಗ್ ಇದು, 48ನೇ ದಿನದ ವ್ಲಾಗು. ಬೆಳಗ್ಗೆ 3:30ಗೆಲ್ಲ ಎದ್ದು ಮನೆಯೆಲ್ಲ ಪಾತ್ರೆ ಉಜ್ಜಿರಲಿಲ್ಲ, ಗ್ಯಾಸೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ದೇವ್ರ ಮನೆ ಕ್ಲೀನ್ ಮಾಡೋಣ ಅಂತ ಹೇಳಿ ಬಂದೆ. ಆಲ್ರೆಡಿ 5 ಗಂಟೆ ಆಗಿದೆ. ಸೊ ಫಸ್ಟು ನಾನು ಏನು ಮಾಡಿದೆ, ದೇವ್ರ ಫೋಟೋಸ್ ಎಲ್ಲ ಒರೆಸ್ಬಿಟ್ಟು ದೇವ್ರ ಫೋಟೋ ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಆಮೇಲೆ ದೇವ್ರ ಸಾಮಾನೆಲ್ಲ ಉಜ್ಕೊಂಬಂದು ಅದನ್ನು ಇದು ಮಾಡಿ 5:45ಗೆ ಪೂಜೆ ಮಾಡಬೇಕು ಅಂತ ಹೇಳಿ ನಾನು ಪ್ಲ್ಯಾನಲ್ಲಿ ಇದ್ದೆ. ಸೊ ನಾನು ನೈಟ್ ಅಂದ್ಕೊಂಡು ಮಲಗಿದ್ದೆ, ಸ್ವಲ್ಪ ಬೇಗನೆ ಎದ್ದೇಳಬೇಕು, 3 ಗಂಟೆಗೆಲ್ಲ ಎದ್ದೇಳಬೇಕು ಅಂತ. ಸೊ ಯಾರೋ ಎಬ್ಬರಿಸ್ದಂಗೆ ಕರೆಕ್ಟಾಗಿ 3 ಗಂಟೆ 3:30ಗೆಲ್ಲ ಎದ್ದುಬಿಟ್ಟು ಮತ್ತೆ ನಾನು ಕೆಲಸನ ಸ್ಟಾರ್ಟ್ ಮಾಡಿದ್ದು. ಸೊ ಮನಸ್ಸಲ್ಲಿ ಗಟ್ಟಿಯಾಗಿ ನಾವು ಅಂದ್ಕೊಂಡ್ರೆ ನಾವಿಂಥ ಕೆಲಸ ಇಷ್ಟೊತ್ತಿಗೆ ಮಾಡಬೇಕು, ಇಲ್ಲ ನಾವು ಇಷ್ಟೊತ್ತಿಗೆ ಎದ್ದೇಳಬೇಕು ಬೆಳಗ್ಗೆ ಹೊತ್ತು ಅಂತ ನೀವು ಸ್ಟ್ರಾಂಗಾಗಿ ಡಿಸೈಡ್ ಮಾಡಿ ಮಲ್ಕೊಳ್ಳಿ. ಖಂಡಿತವಾಗ್ಲೂ ಅದು ಒಂಥರ ಮ್ಯಾಜಿಕ್ ಥರ. ಆ ಟೈಮ್ಗೆ ಯಾರೋ ಬಂದು ನಿಮ್ಮನ್ನು ಟೈಮ್ ಆಯಿತು ಎದ್ದೇಳು ಅಂತ ಎಬ್ಬರಿಸ್ದಂಗೆ ನೀವು ಎದ್ದು ಕೂತಿರ್ತೀರ. ಸೊ ಗುರುವಾರ ದ್ವಾದಶಿ ಬೇರೆ ಇದೆ. ನಾನು ಏನೋ ಅಂದ್ಕೊಂಡು ರಾಯರಿಗೆ ಮುಡುಪು ಕಟ್ಟೋಣ ಅಂತ ಅಂದ್ಕೊಂಡೆ. ನಮ್ಮ ಮನೇಲಿ ರಾಯರ ಫೋಟೋ ಇಲ್ಲ, ಸೊ ವೆಂಕಟರಮಣ ಸ್ವಾಮಿದು ಫೋಟೋ ಇತ್ತು. ಹೇಗಿದ್ರೂ ರಾಯರಿಗೆ ವೆಂಕಟರಮಣ ಸ್ವಾಮಿ ಅಂದರೆ ತುಂಬ ಇಷ್ಟ ಅಲ್ವಾ. ಸೊ ಅವ್ರ ಪಾದದ ಹತ್ರನೇ ಇಟ್ಬಿಟ್ಟು ಒಂದು ತುಳಸಿ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಪ್ಲ್ಯಾಂಡಲ್ಲಿ ಎದ್ದು ಎಲ್ಲ ಕೆಲಸ ಮಾಡಿ ಮುಡುಪು ಕಟ್ಟೋಣ ಅಂತ ಹೇಳಿ ಕಟ್ಟಿದ್ದು. ಸೊ ಮುಡುಪು ಹೇಗೆ ಕಟ್ಟಿದೆ ಅಂತ ಹೇಳಿದ್ರೆ, ಸೊ ಅದು ನಿಮಗೆ ಮುಂದೆ ಗೊತ್ತಾಗುತ್ತೆ ನಾನು ಏನೇನೆಲ್ಲ ತೊಗೊಂಡೆ, ಏನೇನು ಹಾಕಿದೆ ಅಂತ. ಸೊ ನಾನು ಕೂಡ ಹೇಳ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬಾ ಕಷ್ಟಪಟ್ಟು ನಾನು ವಿಡಿಯೋಸ್ನ ಮಾಡ್ತಾ ಇರೋದು. ಯಾವುದೇ ವಿಡಿಯೋಸ್ ವೈರಲ್ ಆಗ್ತಿಲ್ಲ, ರೀಸನ್ ನನಗೆ ದೇವರಣೆ ಗೊತ್ತಿಲ್ಲ. ಸೊ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿದ್ರೆ ನನಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ರೀಸೆಂಟಾಗಿ ನನ್ನ ವಿಡಿಯೋಸ್ ಎಲ್ಲನೂ ಮತ್ತೆ ವ್ಯೂಸ್ ಕಡಿಮೆ ಕಂಡಿದೆ. ಸೊ ದಯವಿಟ್ಟು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸೊ ನಾನು ದೇವ್ರ ಸಾಮಾನೆಲ್ಲ ಉಜ್ಕೊಂಬಂದಿದ್ದಾದಮೇಲೆ ಅಲ್ಲಿ ಬೇಕಾಗಿರೋದನ್ನೆಲ್ಲ ಜೋಡಿಸ್ಬಿಟ್ಟು ಹತ್ತಿನ ನಾನು ಒಂದು ರೋಲ್ ತಂದಿಟ್ಕೊಂಡಿದ್ದೆ, ಅದನ್ನೆಲ್ಲ ಕಟ್ ಮಾಡಿ ಹಾಕಿ ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ಒರೆಸ್ಬಿಟ್ಟು ದೇವ್ರ ಸಾಮಾನೆಲ್ಲ ಫಸ್ಟ್ ಅಡುಗೆ ಮನೇಲೆಲ್ಲ ಇಟ್ಟು ರೆಡಿ ಮಾಡ್ಕೋತಿದ್ದೆ. ಬಟ್ ಬೇಡ, ದೇವ್ರ ಮನೇಲೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೇಲೆ ಇಟ್ಕೊಂಡು ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿ ದೇವ್ರಿಗೆ ಆಲ್ರೆಡಿ ಎಲ್ಲ ಇಟ್ಟಿದ್ನಲ್ಲ, ಸೊ ದೇವ್ರಿಗೆ ಹಂಗೆ ಅಕ್ಕಿ ಎತ್ಕೊಂಡು ಕಳಶಕ್ಕೆ ಸ್ವಲ್ಪ ಅಕ್ಕಿ, ಹಾಗೆ ಲಕ್ಷ್ಮೀನ ಕೂರ್ಸೋದಕ್ಕೆ ಸ್ವಲ್ಪ ಅಕ್ಕಿ ಹಾಕಿಬಿಟ್ಟು ಅದನ್ನ ರೆಡಿ ಮಾಡಿದ್ದು. ಸೊ ರೆಡಿ ಮಾಡಿಬಿಟ್ಟು ಆ್ಯಸ್ ಯೂಶುವಲ್ ಎಲ್ಲ ಕೆಲಸನೂ ಸ್ಟಾರ್ಟ್ ಆಗ್ತಾಯಿದೆ. ಇಷ್ಟೊತ್ತಿಗೆ ಕೆಲಸ ಮುಗಿಸ್ಬೇಕು ಅಂತ ಅಂದ್ಕೊಂಡ್ಮೇಲೆ ಮುಗ್ದೋಗ್ಬೇಕಲ್ವ, ಹಾಗೆ ಬಾಗಿಲಿಗೆಲ್ಲ ಹೋಗಿ ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆನೂ ಬಾಗಿಲಿಗೆಲ್ಲ ರೆಡಿ ಮಾಡಿ ಬಂದೆ. ಒಳಗಡೆಗೆ ಬಂದಿದ ತಕ್ಷಣ ಇನ್ನು ದೀಪ ಹಚ್ಚೋಕೆ ಸ್ಟಾರ್ಟ್ ಮಾಡಿದ್ದು. ಸೊ ಬಟ್ಟೆ ತೊಗೊಂಡೆ ಫಸ್ಟು, ವೈಟ್ ಕಲರ್ ಬಟ್ಟೆ ತೊಗೊಂಡು ಅದು ಇಟ್ಟುಬಿಟ್ಟು 21 ಕಾಯಿನ್ ಇಟ್ಟು, ಅಂದರೆ 1 ರೂಪಾಯಿ ಕಾಯಿನ್ ಆಗಿರ್ಬೋದು, 2 ರೂಪಾಯಿ ಕಾಯಿನ್ ಆಗಿರ್ಬೋದು, ಇಲ್ಲ 5 ರೂಪಾಯಿ ಕಾಯಿನ್ ಆಗಿರ್ಬೋದು, 10 ರೂಪಾಯಿ ಕಾಯಿನ್ ಆಗಿರ್ಬೋದು. ನಾನು 10-10 ರೂಪಾಯಿದು 2 ಕಾಯಿನು, 1 ರೂಪಾಯಿದು 1 ಕಾಯಿನು ಇಟ್ಟುಬಿಟ್ಟು ತುಳಸಿ ಸ್ವಲ್ಪ, ಮತ್ತು ಅಕ್ಷತೆ ಸ್ವಲ್ಪ, ಅರಿಶಿನ ಕುಂಕುಮ ಹೂವು ಹಾಕಿಬಿಟ್ಟು 3 ದಿನ ಮುಡುಪು ಕಟ್ಟೋಣ ಅಂತ ಹೇಳಿ ರಾಘವೇಂದ್ರ ಸ್ವಾಮಿಗೆ ಫಸ್ಟ್ ಗುರುವಾರ ಮುಡುಪು ಕಟ್ಟಿದೆ ನಾನು. ಗುರುವಾರ ಮುಡುಪು ಕಟ್ಟಿದ್ದು ಆದಮೇಲೆ ಅದನ್ನು ಅರಿಶಿನ ಕುಂಕುಮ ಇಟ್ಟು, ನಮ್ಮದು ವೆಂಕಟರಮಣ ಸ್ವಾಮಿ ಫೋಟೋ ಇದೆ ಅಲ್ಲಿ ಕೂಡ ಇಟ್ಟುಬಿಟ್ಟು ಅದನ್ನು ಮುಡುಪನ್ನ ಅರಿಶಿನ ಕುಂಕುಮ ಇಟ್ಟು ವೆಂಕಟರಮಣ ಸ್ವಾಮಿಗೂ ಕೂಡ ತುಳಸಿ ಸ್ವಲ್ಪ ಅರ್ಪಿಸ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದ್ದು. ಸೊ ಇದು ನನ್ನ ಕೆಲವೊಂದು, ನಾನು ಇದನ್ನು ಹೇಳ್ತೀನಿ ಮುಂದೆ ಏನಕ್ಕೆ ನಾನು ಕಟ್ಟಿದ್ದೆ ಅಂತ. ರಾಯರಿಗೆ ಮುಡುಪು ಕಟ್ಟೋದ್ರಿಂದ ತುಂಬ ಬೇಗನೆ ರಿಸಲ್ಟ್ ಸಿಗುತ್ತೆ ಅಂತ. ಆ್ಯಂಡ್ ನನಗೆ ಪರ್ಸ್ನಲಿ ನಾನು ಅಬ್ಸರ್ವ್ ಮಾಡಿರೋ ಅಂಥ ಒಂದು ಇದು, ಮುಡುಪು ಕಟ್ಟಿದ್ದು ಆದಮೇಲೆ ಆ ಮುಡುಪು 1 ಅವರ್ 2 ಅವರ್ ಬಿಟ್ಟ ಮೇಲೆ ನಾವು ಆ ಮುಡುಪನ್ನ ನೋಡಿದ್ರೆ ರೆಡ್ ಕಲರ್ ತಿರುಗಿದ್ರೆ ಕೆಲಸ ಸ್ವಲ್ಪ ಸ್ಲೋ ಆಗುತ್ತೆ ಅಂತ. ಸೊ ಯೆಲ್ಲೋ ಕಲರಲ್ಲೇ ಇದ್ದರೆ ಬೇಗನೆ ಕೆಲಸ ಮುಗಿಯುತ್ತೆ, ಅಂದರೆ ಕೆಲಸ ಆಗುತ್ತೆ ಅನ್ನೋ ಒಂದು ಅರ್ಥ. ಇದನ್ನು ನಾನು ಅಬ್ಸರ್ವೇಷನಲ್ಲಿ ಮಾಡಿರೋದು. ನಾನು ನೆನ್ನೆಲ್ಲ ನನ್ನ ಮುಡುಪನ್ನ ಎತ್ಕೊಂಡು ನೋಡಲಿಲ್ಲ, ಬಟ್ ಇಟ್ಟಿರೋ ಜಾಗದಲ್ಲೇ ಹೋಗಿ ದೇವ್ರ ಮನೇಲಿ ನೋಡ್ತಾನೆ ಇದ್ದೆ. ಬಟ್ ಯೆಲ್ಲೋ ಕಲರೇ ಇದೆ, ಯಾವುದೇ ರೀತಿ ರೆಡ್ ಕಲರ್ಗಾಗಿರ್ಬೋದು ಕೆಂಪು ಕಲರ್ಗೆ ತಿರುಗಿರ್ಲಿಲ್ಲ. ಕಟ್ಟಿದಾಗಿಂದ ಅರಿಶಿನ ಕಲರೇ ಇತ್ತು. ಸೊ I hope ನನಗೆ ನಾನು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನು ಅಡುಗೆ ಮನೆಗೆ ಬಂದೆ, ದೀಪ ಎಲ್ಲ ಹಚ್ಚಿದಾದ್ಮೇಲೆ ಹೋಟೆಲ್ ಹತ್ರ ಹೋಗಿ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು, ಚಟ್ನಿಗೆ ರೆಡಿ ಮಾಡಿ ಎಲ್ಲನೂ ರೆಡಿ ಮಾಡಿಬಿಟ್ಟು ಇನ್ನೂ ಸ್ವಲ್ಪ ಟೈಮ್ ಇದೆ ಅಂತ ಹೇಳಿಬಿಟ್ಟು ಅಡುಗೆ ಮನೆಗೆ ಬಂದೆ, ಟೀ ಇಟ್ಟೆ. ಸೊ ಹೋಟೆಲ್ಗೂ ಬೇಕಾಗಿತ್ತು ಟೀ, ಎರಡಕ್ಕೂ ಇಟ್ಟುಬಿಟ್ಟು ಚಪಾತಿ ಹಸಿಟ್ಟು ಸ್ವಲ್ಪ ಕಲಸಿಡೋಣ, ಟೊಮೆಟೊ ಚಟ್ನಿ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಲೆ ಮೇಲೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಂಡೆ. ಅದನ್ನ ಬಾಡಿಸಿದ್ದಾದಮೇಲೆ ಚಪಾತಿ ಕಲಿಸ್ಬಿಟ್ಟು 2 ಚಪಾತಿ ಮಾಡಿ ಅರ್ಜೆಂಟಾಗಿ ಹೋಟ್ಲ್ ಹತ್ರ ಹೋಗಿದ್ದೀನಿ.
ಸೊ ಹೋಟೆಲ್ ಹತ್ರದಿಂದ ಬಂದು ಸ್ವಲ್ಪ ಹೊತ್ತು ಮಲಗಿದ್ದೆ. ಬರೋಷ್ಟ್ರೊಳಗಾಗಿ 12:30 ಆಗಿತ್ತು. ಆಮೇಲೆ ಹೋಗಿ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ಮಲಗಿ ಎದ್ದೆ. ಮಧ್ಯಾಹ್ನ ಎದ್ದ ಮೇಲೆ ಸ್ವಲ್ಪ ಪಾತ್ರೆ ಉಜ್ಜೋಣ ಅಂತ ಹೇಳಿ ಒಂದು 5 ನಿಮಿಷ ಕೂತ್ಕೊಂಡೆ. ಮತ್ತು ಟೀ ಬೇಕು ಅಂತ ಹೇಳಿದ್ರು. ಹಾಗೆ ನನಗೂ ಹೊಟ್ಟೆ ಹಸಿತಾಯಿತು. ಸೊ 4:30 ಹತ್ರ ಹತ್ರ ಆಗಿತ್ತು. ಅವಾಗ ಎದ್ದು ಒಂಚೂರು ಟೊಮೆಟೊ ಬಾತ್ ಹಾಕ್ಕೊಂಡು ತಿಂದ್ಬಿಟ್ಟು ಟೀ ಇಟ್ಬಿಟ್ಟು ನಾನು ಪಾತ್ರೆ ಎಲ್ಲ ಉಜ್ಜಾಕಿ ಟೀ ಎಲ್ಲ ಕುಡಿದ್ಬಿಟ್ಟು ಹೋಗಿ ಆಮೇಲೆ ಸಂತೆಗೆ ಹೋಗ್ಬಿಟ್ಟು ಬರಬೇಕಾಗಿತ್ತು. ಅಷ್ಟರೊಳಗಾಗಿ ಸಂತೆಗೆ ಹೋಗೋಷ್ಟ್ರೊಳಗಾಗಿ ಆಚೆ ಎಲ್ಲ ತೊಳೆದು ರೂಮ್ ಒರೆಸಿ ಮುಕ್ಕಾಲು ಕೆಲಸ ಎಲ್ಲ ಕೆಲಸ ಮಾಡಿಟ್ಬಿಟ್ಟು ಹೊರಟೋದೆ. ಸಂಜೆ ಬಂದು ಇನ್ನು ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ. ಆ್ಯಕ್ಚುಲಾಗಿ ಅಡುಗೆ ಏನೂ ಮಾಡೋದಿರಲಿಲ್ಲ ನನ್ನ ಕೆಲಸ, ಯಾಕಂದರೆ ತುಂಬಾ ಇತ್ತು ನೈಟದೆಲ್ಲ ಅನ್ನ ಸಾಂಬಾರೆಲ್ಲ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿಬಿಟ್ಟು ನಾನು ಅದೇ ಅನ್ನ ಸಾಂಬಾರನ್ನ ಇಟ್ಟುಬಿಟ್ಟು ಸ್ವಲ್ಪ ಆಲೂಗಡ್ಡೆ ಪಲ್ಯನೂ ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ. ಇಷ್ಟೇ ಇವತ್ತಿನ ವ್ಲಾಗು. ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ನ ನಾನು ಸ್ಟಾಪ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೀವು ಈ ಥರ ಸುಮಾರು ವಿಡಿಯೋಸ್ ಮಾಡಿದ್ದೀರಾ, ವ್ಯೂಸ್ಗೋಸ್ಕರ ಮಾಡ್ತಿದ್ದೀರಾ, ಇಲ್ಲ ಏನಾದರೂ ಇಲ್ಲ ನಿಜ ಹೇಳ್ತಿದ್ದೀರಾ ಅಂತ ಸುಮಾರು ಜನ ಕೇಳ್ಬೋದು. ಬಟ್ ನಿಜವಾಗ್ಲೂ ನಾನು ಅನ್ಕೋತಾ ಇದ್ದೀನಿ ಯೂಟ್ಯೂಬ್ ವಿಡಿಯೋಸ್ ಮಾಡೋದು ಬೇಡ, ಇದೇ ಲಾಸ್ಟ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಸೊ ಇವತ್ತು ವಿಡಿಯೋಸ್ ಹಾಕಿ ಏನು ವ್ಯೂಸ್ ಬರುತ್ತೆ ವಿಡಿಯೋಗೆ ನೋಡಿಕೊಂಡು ಕಂಟಿನ್ಯೂ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ಇವತ್ತೇನಾದರೂ ಹಾಕಿರೋ ವಿಡಿಯೋಗೆ ಅಟ್ಲೀಸ್ಟ್ ಒಂದು 50 ಮೇಲೆ ಆದರೂ ವ್ಯೂಸ್ ಬಂದಿಲ್ಲ ಅಂದರೆ, 50ಕ್ಕಿಂತ ಹೆಚ್ಚು ವ್ಯೂಸ್ ಬಂದಿಲ್ಲ ಅಂದರೆ ನಾನು ಈ ವಿಡಿಯೋನ ಇಲ್ಲಿಗೇ, ಯೂಟ್ಯೂಬ್ ಜರ್ನಿನ ಇಲ್ಲಿಗೇ ಮುಗಿಸೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಇದೇ ಲಾಸ್ಟ್ ವಿಡಿಯೋ ಆಗ್ಬೋದು. ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ದೀನಿ. ವಿಡಿಯೋಸ್ನ ನೋಡಿ ನನಗೆ ಇನ್ನೊಂದಷ್ಟು ವಿಡಿಯೋಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀರಾ, ಇಲ್ಲ ಈ ವಿಡಿಯೋ ಸಾಕು ಇಲ್ಲಿಗೇನೆ ಅಂತ ಹೇಳಿ ಹೇಳ್ತೀರಾ ಅಂತ. This is my last video ಅಂತ ಹೇಳ್ತಾ ನನಗೆ ತುಂಬ ಬೇಜಾರಾಗ್ತಿದೆ, ಬಟ್ ಬಿಡೋದಕ್ಕೆ ಮನಸ್ಸಿಲ್ಲ. ಆದರೂ 10, 11, 15, 20 ಮೋನೋ ಆನ್ ಆದಮೇಲೆ ಇಷ್ಟೆಲ್ಲ ವ್ಯೂಸ್ ಬಂದರೆ ನನಗೂ ಕೂಡ ಬೇಜಾರಾಗುತ್ತೆ ಅಲ್ಲ. ಸೊ ನನಗೆ ರೀಸನ್ಸ್ ಗೊತ್ತಾಗ್ತಾ ಇಲ್ಲ, ನಾನು ಏನು ತಪ್ಪು ಮಾಡ್ತಾ ಇದ್ದೀನಿ, ಯಾಕೆ ನನ್ನ ವಿಡಿಯೋಸ್ ಇಷ್ಟೊಂದು ಕಡಿಮೆ ವ್ಯೂಸ್ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ನಾನು ಈ ವಿಡಿಯೋನ ಇನ್ನು ಮುಂದಕ್ಕೆ ನೋವು ತಿನ್ನೋದು ಬೇಡ, ಇಷ್ಟಕ್ಕೇ ನನ್ನ ನೋವು ತಿಂದು ಸಾಕು, ಇಷ್ಟಕ್ಕೇ ನಿಲ್ಲಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ರಾಘವೇಂದ್ರ ಸ್ವಾಮಿಯವರು ನಾನು ತುಂಬ ನಂಬೋದು, ರಾಘವೇಂದ್ರ ಸ್ವಾಮಿ ಹಾಗೆ ಮಂಜುನಾಥ ಸ್ವಾಮಿ ಹಾಗೆ ಶಿವನ. ಸೊ ಅವ್ರನ್ನ ಕೂಡ ನಾನು ಕೇಳ್ಕೊತಾ ಇದ್ದೀನಿ. ಸೊ ಯಾರಿಗೂ ನನ್ನ ಕೂಗು ನನ್ನ ಇದು ಕೇಳಿಸಿಲ್ಲ ಅನಿಸುತ್ತೆ. ಸೊ ನಾನು 2-3 ವರ್ಷದಿಂದ ಕಷ್ಟಪಡ್ತಾ ಇದ್ರೆ ಕೂಡ ಆ ಕಷ್ಟಕ್ಕೆ ಪ್ರತಿಫಲ ಅನ್ನೋದು ಸಿಗಲಿಲ್ಲ. ಬೇರೆ ಯಾರೋ ಏನೋ ಮಾಡ್ತಾರೆ, ಅಡ್ದಾರಿಯಲ್ಲಿ ಏನೋ ಮಾಡ್ತಿರ್ತಾರೆ, ಇಲ್ಲ ಅವ್ರಿಗೆ ಬೇರೆಯವ್ರ ಸಪೋರ್ಟ್ ಇರುತ್ತೆ, ಇಲ್ಲ ಇನ್ನೇನೋ ಅವ್ರಿಗೆ ಇದಿರುತ್ತೆ. ಬಟ್ ಎಲ್ಲ ಕಡೆಯಿಂದನೂ ಅವ್ರಿಗೆ ಲೈಫು ಚೆನ್ನಾಗೇ ನಡೀತಾ ಇರುತ್ತೆ. ಅಂಥವ್ರು ಏನಾದರೂ ಮಾಡಿದ್ರೆ ಬೇಗ ಸಕ್ಸಸ್ಫುಲ್ ಆಗ್ತಾರೆ. ಸೊ ನಾವು ಯಾವ ಕಡೆನೂ ಏನೂ ಇರೋದಿಲ್ಲ. ಸೊ ನಾವು ನಮ್ಮ ಒಂದು ಪರ್ಪೋಸ್ಗೆ ಅಂತ ನಾವು ಕಷ್ಟಪಡ್ತಾರೆ, ಕೆಲವರು ಟೈಮ್ ಪಾಸ್ಗೆ ಅಂತ ಮಾಡ್ತಿರ್ತಾರೆ. ಬಟ್ ನಾವು ಇಂಥದ್ದೊಂದು ವಿಷಯಕ್ಕೆ ಅಂತ ಹೇಳಿ ನಾವು ವಿಡಿಯೋಸ್ ಮಾಡ್ತಾ ಇರ್ತೀವಿ, ಅದರಿಂದ ಏನಾದರೂ ಅರ್ನಿಂಗ್ ಆದರೆ ಏನಾದರೂ ಆಗುತ್ತೆ ಅಂತ. ಬಟ್ ಅಂಥವ್ರ ಕಷ್ಟಕ್ಕೆ ಇಲ್ಲಿ ಬೆಲೆ ಇಲ್ಲ, ಅಂಥವ್ರ ಕಷ್ಟಕ್ಕೆ ಇದು ಯೋಗ್ಯ ಅಲ್ಲ, ನಮಗೆ ಯೋಗ್ಯತೆ ಇಲ್ಲ ಮಾಡೋದಕ್ಕೆ ಅಂತ ಅನ್ಕೊತಾ ಇದ್ದೀನಿ. ಸೊ ನಮಗೆ ಆಗೋದಿಲ್ಲ, ಇನ್ನು ಇದನ್ನು ಇಲ್ಲಿಗೆ ಮುಗಿಸ್ಬಿಟ್ಟು ವಿಡಿಯೋಸ್ ಮಾಡೋದು ಬೇಡ, ಇದನ್ನು ಇಲ್ಲಿಗೆ ಮುಗಿಸ್ಬಿಟ್ಟು ಇನ್ನು ಜರ್ನಿನ ಡಿಸ್ಕಂಟಿನ್ಯೂ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನಿಜವಾಗ್ಲೂ ಇದು ನಾನು ನಿಜ ಹೇಳ್ತಾ ಇರೋದು, ಯಾವುದೇ ರೀತಿ ವ್ಯೂಸ್ಗೋಸ್ಕರ ಹೇಳ್ತಿಲ್ಲ. ಯಾಕಂದರೆ 1-2 ವ್ಯೂ ಬಂದಾಗ ಇಲ್ಲ ಒಂದು 10-15 ವ್ಯೂ ಬಂದು ನಿಂತೋದಾಗ ತುಂಬ ಬೇಜಾರಾಗುತ್ತೆ. ಸೊ ಇದು ನನ್ನ ಮನಸ್ಸು ದುಃಖ ಆಗಿ ನನ್ಗೆ ನಿಜವಾಗ್ಲೂ ನನಗಿನ್ನು ಆಗೋದೇ ಇಲ್ಲ, ನನಗೆ ಇನ್ನೆಷ್ಟು ನೋವು ತಿನ್ನೋಕ್ಕಾಗೋದಿಲ್ಲ, ಇಷ್ಟನ್ನೇ ಇಲ್ಲಿಗೆ ಮುಗಿಸ್ಕೊಂಬಿಡೋಣ, ಇನ್ನು ಸಾಕಪ್ಪ ಸಾಕು ಅನ್ನೋಷ್ಟು ಬೇಜಾರಾಗಿದೆ. ಸೊ ಅದಕ್ಕೇ ನಾನು ಇದನ್ನು ಇಲ್ಲಿಗೆ ಮುಗಿಸೋಣ ಅಂತ ಹೇಳಿ ಅನ್ಕೋತಾ ಇದ್ದೀನಿ. ದಯವಿಟ್ಟು ನನ್ನ ವೀಡಿಯೋಸ್ನಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ನಿಜವಾಗ್ಲೂ ನಾನು ಸಾರಿ ಕೇಳ್ತಾ ಇದ್ದೀನಿ. I am really sorry.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದಯವಿಟ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಇಲ್ಲಾಂದರೆ ಇವತ್ತಿಗೆ ನನ್ನ ವಿಡಿಯೋ ಲಾಸ್ಟ್ ಕೂಡ ಆಗುತ್ತೆ. ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ದೀನಿ. ನೀವು ವೀಡಿಯೋಸ್ ನೋಡೋದ್ರ ಮೇಲೆ ಡಿಪೆಂಡ್ ಆಗಿ ನನ್ನ ವೀಡಿಯೋಸ್ನ ಮಾಡ್ತೀನಿ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕಾಗಿ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ. ನಾಳೆ ವಿಡಿಯೋ ಮಾಡಬೇಕಾ ಬೇಡವಾ ಅನ್ನೋದು ನೀವು ನೋಡೋ ವ್ಯೂಸ್ ಮೇಲೆ ಆಗಿರ್ಬೋದು. ನೀವು ಮಾಡೋ ಲೈಕಿಂದ ನನ್ನ ಯೂಟ್ಯೂಬ್ ಜರ್ನಿ ಮುಂದುವರಿಯುತ್ತೆ. Thank you so much. Bye bye.